Hi friends, Savithramma ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಡಾಕ್ಟರ್ ಹೆಲ್ಪ್ ಇಲ್ದಲೇ ಹೇಗೆ ಹಲ್ಲುಗಳ ಮೇಲಿನ ಟಾರ್ಟರ್ ಹಾಗೂ ಫ್ಲೇಕ್ನ ತೆಗೆದುಹಾಕ್ಬೋದು ಸುಲಭ ವಿಧಾನದಲ್ಲಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಟಾರ್ಟರ್ ಅಂದರೆ ಏನಂತ ಅನ್ನೋದಾದರೆ, ನಮ್ಮ ಹಲ್ಲುಗಳ ನಡುವೆ ಬಿಳಿ ಬಣ್ಣದ ಭಾಗದಲ್ಲಿ ಅಥವಾ ಕಂದು ಬಣ್ಣದಲ್ಲಿ ಅಥವಾ ಹಳದಿ ಬಣ್ಣದಲ್ಲಿಂದ ಕೂಡಿರುತ್ತೆ. ಇದು ಒಸಡುಗಳ ಸುತ್ತಲೂ ಕೂಡ ಅಸಹನೀಯವಾಗಿ ಕಾಣ್ತಾ ಇರುತ್ತೆ. ಇದನ್ನು ಯಾವ ರೀತಿಯಾಗಿ ಡೆಂಟಿಸ್ಟ್ಗಳ ಸಹಾಯ ಇಲ್ದಲೇ ತೆಗೆದುಹಾಕೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ.
ಈ ಟಾರ್ಟಸ್ಸು ಮತ್ತು ಫ್ಲ್ಯಾಕ್ಸ್ಗಳು ಇರೋದ್ರಿಂದಾಗಿ ಹಲ್ಲುಗಳು ದುರ್ಬಲಗೊಳ್ಳುತ್ತದೆ, ಹುಳುಕಾಗೋ ಚಾನ್ಸಸ್ ಇರುತ್ತದೆ, ಹಲ್ಲುಗಳು ಹಾಳಾಗಿ ನಮ್ಮ ಮುಖದ ಸೌಂದರ್ಯವೇ ಹಾಳಾಗೋ ಚಾನ್ಸಸ್ ಇರುತ್ತದೆ.
ನಾನು ಹೇಳೋದನ್ನು ಫಾಲೋ ಮಾಡೋದ್ರಿಂದಾಗಿ ಆರೋಗ್ಯವಂತ ಹಲ್ಲು ನಿಮ್ಮದಾಗುತ್ತೆ. ಮೊದಲನೆಯದು ಸೇಬು. ಸೇಬು ತಿನ್ನಲು ರುಚಿ ಅಷ್ಟೇ ಅಲ್ಲ, ಇದು ಆರೋಗ್ಯಕ್ಕೂ ಒಳ್ಳೆಯದು. ಅದೇ ರೀತಿಯಾಗಿ ಈ ಸೇಬನ್ನು ಅಗಿಯುವುದರಿಂದ ಬರುವ ಲಾಲಾರಸವು ಆಹಾರದ ಕಣಗಳನ್ನು ತೊಳೆದು ಮತ್ತು ಬಾಯಲ್ಲಿರುವ ಆಮ್ಲವನ್ನು ತಟಸ್ಥಗೊಳಿಸಲು ಸಹಾಯ ಮಾಡುತ್ತದೆ. ಇದರಿಂದಾಗಿ ಹಲ್ಲಿನಲ್ಲಿ ಉಂಟಾಗುವ ಟಾಟಸ್ಗಳು ಕಡಿಮೆ ಆಗುತ್ತದೆ. ಇನ್ನು ಎರಡನೇದು ಕ್ಯಾರೆಟ್. ಕ್ಯಾರೆಟ್ನಲ್ಲಿರುವ ನಾರಿನಾಂಶವು ಹಲ್ಲುಗಳನ್ನು ಉಜ್ಜಲು ಮತ್ತು ಫ್ಲಾಕನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ ಮತ್ತು ವಿಟಮಿನ್ ಎಯು ಉತ್ತಮ ಮೂಲವಾಗಿದ್ದರಿಂದ ಇದು ಒಸಡುಗಳ ಆರೋಗ್ಯಕ್ಕೂ ಕೂಡ ಉತ್ತಮವಾಗಿದೆ. ಇನ್ನು ಮೂರನೇದು ಸೀಬೆ ಎಲೆ ಅಥವಾ ಪೇರಲೆ ಎಲೆ. ಇದನ್ನು ಚೆನ್ನಾಗಿ ತೊಳೆದು ಪ್ರತಿದಿನ 2 ನಿಮಿಷಗಳ ಕಾಲ ಇದನ್ನು ಅಗೆದು ನಂತರ ಅದನ್ನು ಉಗುಳುವುದರಿಂದ ಎಲೆಯು ಒಸಡನ್ನು ಆರೋಗ್ಯವಾಗಿರಿಸಲು ಸಹಾಯ ಮಾಡುತ್ತದೆ. ಇನ್ನು ನಾಲ್ಕನೇದು ಕಿತ್ತಳೆ ಹಣ್ಣಿನ ಸಿಪ್ಪೆ. ಇದರ ಒಳಭಾಗವನ್ನು ನಿಮ್ಮ ಒಸಡುಗಳ ಮೇಲೆ ಮತ್ತು ಹಲ್ಲುಗಳ ಮೇಲೆ ಉಜ್ಜುವುದರಿಂದಾಗಿ ಟಾರ್ಟಸ್ಗಳನ್ನು ತೆಗೆದುಹಾಕಲು ಸಹಾಯ ಮಾಡ್ತದೆ. ಅಥವಾ ಸಿಪ್ಪೆಯನ್ನು ನುಣ್ಣಗೆ ರುಬ್ಬಿ ವಾರಕ್ಕೆರಡು ಬಾರಿ ಬ್ರಷ್ನಿಂದ ಉಜ್ಜುವುದರಿಂದಾಗಿ ಕಲೆಗಳು ಹಲ್ಲಿನಲ್ಲಿರುವುದು ತೊಲಗುತ್ತದೆ. ಇನ್ನು ಐದನೇದು ಎಳ್ಳು. ಈ ಎಳ್ಳನ್ನು ಒಂದು ಹಿಡಿ ತೆಗೆದುಕೊಂಡು ಬಾಯೊಳಗಾಕಿ ಚೆನ್ನಾಗಿ ಅಗಿದು ನಂತರ ಒಣಗಿರುವಂತಹ ಹಲ್ಲುಜ್ಜುವ ಬ್ರಷನ್ನು ಬಳಸಿ ಅದನ್ನೆಲ್ಲನೂ ಸ್ವಚ್ಛಗೊಳಿಸಬೇಕು. ಇದನ್ನು ಕನಿಷ್ಠ ಅಂದ್ರೂ ಕೂಡ 2 ನಿಮಿಷಗಳ ಕಾಲ ಇದನ್ನ ಅದೇ ಥರ ಬ್ರಷ್ ಮಾಡ್ತಾ ಇರಬೇಕು. ನಂತರ ಬೆಚ್ಚಗಿನ ನೀರಿನಿಂದ ತೊಳೆದು ಹಲ್ಲುಗಳನ್ನ ಶುದ್ಧಗೊಳಿಸ್ಕೋಬೇಕು. ಈ ರೀತಿ ತಿಂಗಳಿಗೆ ಒಂದ್ಸತಿ ಆದರೂ ಕೂಡ ಮಾಡ್ತಾ ಇರಬೇಕು. ಇದರಿಂದಾಗಿ ಹಲ್ಲಿನಲ್ಲಿರುವ ಫ್ಲಾಕ್ಸ್ಗಳನ್ನು ಕೂಡ ತುಂಬ ಈಸಿಯಾಗಿ ತೆಗಿಬೋದು. ಇನ್ನು ಆರನೇದು ತೆಂಗಿನೆಣ್ಣೆ. ಇದು ಎಲ್ಲರಿಗೂ ಗೊತ್ತಿರುವ ಈಸಿಯಾಗಿ ಸಿಗುವ ಎಣ್ಣೆ ತೆಂಗಿನೆಣ್ಣೆ. ಇದನ್ನು ಬೆಚ್ಚಗೆ ಕಾಯಿಸಿ 1 ಚಮಚದಷ್ಟು ಬಾಯಿಗೆ ಸೇರಿಸಿ ಬಾಯಿ ತುಂಬ ಚೆನ್ನಾಗಿ ಮುಕ್ಕಳಿಸ್ಬೇಕು. ಸ್ವಲ್ಪ ಹೊತ್ತಿನ ನಂತರ ಉಗಿಬೇಕು. ಇದರಿಂದಾಗಿ ಬಾಯಲ್ಲಿನ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತದೆ.
ಈ ರೀತಿಯ ನಿಮ್ಮ ದೈನಂದಿನ ಬಳಕೆಗೆ ಕೊಬ್ಬರಿ ಎಣ್ಣೆ ಅವಶ್ಯಕ. ಈ ರೀತಿ ಕೊಬ್ಬರಿ ಎಣ್ಣೆ ಬೇಕಾಗಿದ್ದಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಾನು ನಂಬರ್ ಹಾಕಿರ್ತೇನೆ. ನಮ್ಮಲ್ಲಿ ಶುದ್ಧವಾಗಿರೋ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಎಳ್ಳೆಣ್ಣೆ ಮತ್ತು ಸಾಸಿವೆ ಎಣ್ಣೆ ಕೂಡ ಸಿಗ್ತದೆ. ಬಲ್ಕ್ ಆರ್ಡರ್ಸ್ಗಳನ್ನ ನಾವು ತಗೊಂಡು ಡೆಲಿವರಿ ಮಾಡಿಕೊಡ್ತೀವಿ. ಬೇಕಿದ್ದಲ್ಲಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಇಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಏಳನೇದು ಆಲೋವೆರಾ. ಈ ಆಲೋವೆರಾವನ್ನು ಉಪಯೋಗಿಸೋದ್ರಿಂದಾಗಿ ಹಲ್ಲಿನಲ್ಲಿರುವ ಕಪ್ಪು ಕಲೆಗಳನ್ನ ದೂರ ಮಾಡಬಹುದು. ಇದು ನಾವು ಯೂಸ್ ಮಾಡುವಂಥ ಮೌತ್ ವಾಷರ್ಗಳ ಟೈಪಲ್ಲಿ ವರ್ಕ್ ಮಾಡುತ್ತದೆ. ಅದು ಹೇಗೆ ಅನ್ನೋದಾದರೆ, ನಾವು ಹೇಳೋ ಥರ ಮನೆ ಮದ್ದನ್ನು ಮಾಡಿ ಬಳಸಿ. ಮೊದಲು ಒಂದು ಚಮಚ ಆಲೋವೆರಾ ಜೆಲ್ನ ತಗೊಂಡು ಅದಕ್ಕೆ 4 ಚಮಚ ಗ್ಲಿಸರಿನ್ ಯೂಸ್ ಮಾಡಿ, 5 ಚಮಚ ಅಡುಗೆ ಸೋಡಾವನ್ನು ಹಾಕಿ ಮತ್ತು 1 ಕಪ್ಪು ನೀರನ್ನ ಸೇರಿಸಿ. ನಿಮಗೆ ಒಂದು ಸಲ ಬಾಯಿ ಮುಕ್ಕಳಿಸೋಕ್ಕೆ ಎಷ್ಟು ಅಗತ್ಯವಿದೋ ಅಷ್ಟು ಮಾತ್ರ ಬಳಸಿ. ಇದನ್ನ ಮೌತ್ ವಾಷರಾಗಿ ನೀವು ಉಪಯೋಗಿಸ್ಬೋದು. ಇದನ್ನ ಶೇಖರಿಸಿಟ್ಟು 2 ವಾರಗಳ ಕಾಲ ಕೂಡ ಇದನ್ನ ಉಪಯೋಗಿಸ್ಬಹುದು. ಇನ್ನು ಎಂಟನೇದು, ಇದನ್ನ ನೀವು ಮನೆಮದ್ದಾಗಿ ಕೂಡ ಬಳಸಬಹುದು. ಇದು ಇನ್ನು 2 ಲೋಟ ಬೆಚ್ಚಗಿನ ನೀರಿಗೆ 2 ಚಮಚ ಬಿಳಿ ವಿನೆಗರ್ ಅಥವಾ ವೈಟ್ ವಿನೆಗರ್ ಅಂತ ಕರಿತೀವಿ, ಅದನ್ನು ಹಾಕೊಳ್ಳಿ ಮತ್ತು ಚಿಟಿಕೆ ಉಪ್ಪನ್ನು ಮಿಕ್ಸ್ ಮಾಡಿ ಬಾಯನ್ನ ಮುಕ್ಕಳಿಸಿ. ಆದರೆ ಬಾಯಿ ಇದನ್ನು ಹಲ್ಲು ಉಜ್ಜಿದ ನಂತರ ಮಾಡಬೇಕಾಗತ್ತೆ. ಹಾಗೂ ಬಾಯಲ್ಲಿ ಯಾವುದೇ ರೀತಿ ಗಾಯಗಳಿದ್ರೆ ಇದನ್ನು ಪ್ರಯತ್ನಿಸಬೇಡಿ. ನಾನು ಹೇಳಿದ ಇಷ್ಟು ವಿಧಾನಗಳನ್ನು ಕೂಡ ನೀವು ಮನೆಯಲ್ಲಿ ಪ್ರಯತ್ನಿಸಿ ನೋಡಿ. ನಿಮ್ಮ ಹಲ್ಲಲ್ಲಿರೋ ಕಪ್ಪು ಕಪ್ಪು ಕರೆಗಳಿರ್ಬೋದು, ಹಳದಿ ಬಣ್ಣದ ಕರೆಗಳಿರ್ಬೋದು, ಫ್ಲ್ಯಾಕ್ಸ್ ಇರ್ಬೋದು, ಟಾಟರ್ಸ್ ಇರ್ಬೋದು, ಇವುಗಳೆಲ್ಲದೂ ಕೂಡ ಮನೆಯಲ್ಲೇ ನೀವು ಕ್ಲಿಯರ್ ಮಾಡ್ಕೋಬಹುದು. ಇದೇ ರೀತಿ ಹೆಚ್ಚಿನ ಮಾಹಿತಿ ವಿಡಿಯೋಗಳಿಗೋಸ್ಕರ Savithramma channel ನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.